AKSSA ಸಂಘಟನೆಯಿಂದ ಆಗಸ್ಟ್ 4ನೇ ತಾರೀಕು ಬೃಹತ್ ಮಟ್ಟದ ಪ್ರತಿಭಟನೆ ಮಾಡ್ತಾ ಇದ್ವಿ. ಇವತ್ತು ಕಾರಣಾಂತರಗಳಿಂದ, ಅಂದ್ರೆ ರಾಹುಲ್ ಗಾಂಧೀಜಿ ಸರ್ ಏನಂದ್ರೆ 4ನೇ ತಾರೀಕು, 5ನೇ ತಾರೀಕು ಬೆಂಗಳೂರಲ್ಲಿ ಚುನಾವಣಾ ಆಯೋಗ ವಿರುದ್ಧ ಪ್ರತಿಭಟನೆ ಮಾಡೋದ್ರಿಂದ ನಮಗೆ ಅಲ್ಲಿ ಪ್ರೋಟೋಕಾಲ್ ನಾವು ಮೇಂಟೈನ್ ಮಾಡಬೇಕು ಅನ್ನೋದಕ್ಕೋಸ್ಕರ ಅಲ್ಲಿರೋ ಸಿಬ್ಬಂದಿ ಇರ್ಬೋದು, ಪೊಲೀಸ್ ಸಿಬ್ಬಂದಿಗಳು ಒಂದು ಡೇಟ್ ಎಕ್ಸ್ಟೆಂಡ್ ಮಾಡ್ಕೊಳೋದಕ್ಕೆ ನಮ್ಮ ಹತ್ರನ ಒಂದು ಮನವಿ ಮಾಡಿಕೊಂಡ್ರು. ನಾವು ಅವ್ರ ಮನವಿಗೆ ಅಕ್ಸೆಪ್ಟ್ ಮಾಡ್ಕೊಂಡು ಇವತ್ತು ನೆಕ್ಸ್ಟ್ 4, 5 ಡೇಟ್ ಬಿಟ್ಟು ಯಾವ ಬೇಕಾದ್ರೂ ಪ್ರತಿಭಟನೆ ಮಾಡಿ ಅಂತ ನಮಗೆ ರಿಕ್ವೆಸ್ಟ್ ಮಾಡ್ಕೊಂಡಾಗ ಅದು 6, 7, 8, 9 ನಾವು ಮಾಡ್ಬೋದಾಯಿತ್ತು. ಬಟ್ 11ನೇ ತಾರೀಕು ಸೆಷನ್ ಸ್ಟಾರ್ಟ್ ಆಗೋದ್ರಿಂದ ನಾವು ಅವತ್ತು ಮಾಡೋದು ತುಂಬ ಉತ್ತಮ ಅನಿಸ್ತು. ಅದಕ್ಕೋಸ್ಕರ ಎಲ್ಲ ವಿದ್ಯಾರ್ಥಿಗಳಲ್ಲಿ ನಾನು ಮನವಿ ಮಾಡ್ಕೊಳೋದೇನಪ್ಪ ಅಂತಂದರೆ, ಎಲ್ಲ ವಿದ್ಯಾರ್ಥಿಗಳು, ಕೋಚಿಂಗ್ ಸಂಸ್ಥೆಗಳಿರ್ಬೋದು, ಲೈಬ್ರರೀಸ್ ಇರ್ಬೋದು, 4ನೇ ತಾರೀಕು ನಾವು ಕೇಳ್ಕೊಂಡಿದ್ವಿ, ಎಲ್ಲ ಆಲ್ಮೋಸ್ಟ್ ಕೋಚಿಂಗ್ ಸಂಸ್ಥೆಗಳಿರ್ಬೋದು, ಲೈಬ್ರರೀಸ್ ಇರ್ಬೋದು, 4ನೇ ತಾರೀಕು ಒಂದಿನ ರಜಾ ಘೋಷಣೆ ಮಾಡಿ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ಕೋಚಿಂಗ್ ಸಂಸ್ಥೆಗಳು ನಮಗೆ ಸ್ಪಂದಿಸಿ ಆಯಿತು ಮಾಡೋಣ ಅಂತಲೇ ಹೇಳಿದರು. ಆದರೆ ಇವತ್ತು ರಾಹುಲ್ ಗಾಂಧೀಜಿ ಸರ್ ಇವತ್ತು ಬೆಂಗಳೂರು 4ನೇ ತಾರೀಕು, 5ನೇ ತಾರೀಕು ಬರೋದ್ರಿಂದ ನಾವು ಈ ಒಂದು ಡೇಟ್ನ ಎಕ್ಸ್ಟೆಂಡ್ ಮಾಡ್ಕೊತಾ ಇದ್ದೀವಿ. ಅಂದರೆ ಆಗಸ್ಟ್ 11th ಇದು ಕನ್ಫರ್ಮು. ಅಂದರೆ ಯಾವುದೇ ಕಾರಣಕ್ಕೂ ಹಿಂದೆ ಮುಂದೆ ಹೋಗಲ್ಲ. ಅಂದರೆ ಸೆಷನ್ಸ್ ಸ್ಟಾರ್ಟ್ ಆಗೋದ್ರಿಂದ ಮೊದಲನೇ ದಿನ ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳಿರ್ಬೋದು, ಕೋಚಿಂಗ್ ಸಂಸ್ಥೆಗಳಿರ್ಬೋದು, ಲೈಬ್ರರೀಸ್ ಇರ್ಬೋದು, ಎಲ್ಲರೂ ದಯವಿಟ್ಟು ಈ ಒಂದು ಮನವಿಗೆ ಸಹಕರಿಸಿ. ಈ ಒಂದು ಡೇಟ್ ಏನು ಪ್ರತಿಭಟನೆ ದಿನಾಂಕ ಬದಲಾವಣೆ ಆಗಿರೋದು ನಾನೇ ಎಲ್ಲರ ಪರವಾಗಿ ಕ್ಷಮೆ ಕೇಳ್ತೀನಿ. ದಯವಿಟ್ಟು 11ನೇ ತಾರೀಕು ಎಲ್ಲರೂ ಈ ಒಂದು ಪ್ರತಿಭಟನೆಗೆ ಭಾಗವಹಿಸಬೇಕು. ಈ ಒಂದು ಪ್ರತಿಭಟನೆ ಏನಪ್ಪಾ ಅಂತಂದ್ರೆ ನೇಮಕಾತಿ ಪ್ರಾರಂಭಿಸಬೇಕು. ಎರಡನೇದೇನಪ್ಪ ಅಂದ್ರೆ ವಯೋಮಿತಿ, ಪ್ರತಿಯೊಂದು each and every department, even police constable ಇಂದ PSI, ಎಲ್ಲ department wise FD, SD ಇರ್ಬೋದು, ಗ್ರೂಪ್ A, B, C, D ಎಲ್ಲ ಎಕ್ಸಾಮ್ಸ್ಗೂ ವಯೋಮಿತಿ ಹೆಚ್ಚಿಸಬೇಕು ಅಂತ ಹೇಳ್ಬಿಟ್ಟು ನಮ್ಮ ಬೇಡಿಕೆ ಇದೆ. ಮತ್ತೆ ಸುಮಾರು 2,76,000 ಹುದ್ದೆ ಖಾಲಿ ಇದೆ. ಅಂದರೆ ಆಸ್ ಪರ್ RTI ಮಾಹಿತಿ ಪ್ರಕಾರನೇ 43 ಡಿಪಾರ್ಟ್ಮೆಂಟಿಂದ. ಅದಾದಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಮೋರ್ ದೆನ್ ನೀವು ಹೇಳ್ಬೋದು ಮೋರ್ ದೆನ್ 50,000 ಇದೆ. ಹೇಳ್ಬೇಕಂದ್ರೆ ಮಿನಿಮಮ್ 3 ಟು 5 ಲ್ಯಾಕ್ಸ್ ತನಕ ವೇಕೆನ್ಸಿ ಇದೆ. ನೆಕ್ಸ್ಟ್ ಅಟ್ಲೀಸ್ಟ್ ಒಂದೊಂದು ವರ್ಷದಲ್ಲಿ ನಮಗೆ ಒಂದೊಂದು ಲಕ್ಷ ಹುದ್ದೆ ಖಾಲಿ ಇದು ನೋಟಿಫಿಕೇಶನ್ ಆಗಬೇಕು. ಏನು ವೇಕೆನ್ಸಿ ಇದೆ, ಒಂದೊಂದು ಲಕ್ಷ ವೇಕೆನ್ಸಿ ಒಂದೊಂದು ವರ್ಷದಲ್ಲಿ ಫಿಲ್ ಆಗಬೇಕು ಅಂತ ಹೇಳಿ ನಮ್ಮ ಬೇಡಿಕೆ. ದಯವಿಟ್ಟು ಇದು ಎಲ್ಲ ವಿದ್ಯಾರ್ಥಿಗಳು, ಕೋಚಿಂಗ್ ಸಂಸ್ಥೆಗಳು ಮತ್ತೆ ಲೈಬ್ರರೀಸ್ ಇರ್ಬೋದು, ಎಲ್ಲ ಮತ್ತೆ ಸಂಘಟನೆಗಳು ಈ ಒಂದು ಹೋರಾಟಕ್ಕೆ ಸ್ಪಂದಿಸಿ ಎಲ್ಲರೂ ಭಾಗವಹಿಸ್ಬೇಕಂತ ಕೇಳ್ಕೊಂತೀನಿ. Thank you, ನಮಸ್ಕಾರ.